ಸ್ವಾಮಿ koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ ಅವರನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ಕರೆಂಟ್ ಸಿಚುವೇಶನಲ್ಲಿ ತುಂಬ ನೋವು ಬರ್ತಾ ಇದ್ದೀರಾ, ಲೈಫಲ್ಲಿ ಏನು ಕೂಡ ನಾನು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ, ಬರೀ ನನ್ನ ಜೀವನ ನೋವು ದುಃಖ, ಯಾವಾಗ ನಾನು ಖುಷಿಯಾಗಿರ್ತೇನೆ ಅನ್ನೋದು ನಿಮ್ಮ ಪ್ರಶ್ನೆ, ಹೌದಾ ಅಲ್ವಾ ಹೇಳಿ? ಏನಕ್ಕೆ ನನಗೆ ಈ ಥರ ಕಷ್ಟ ಅಂತ. ಆದರೆ ವೆರಿ ಸೂನ್ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ಬರ್ತಾ ಉಂಟು. ಅದು ಜಾಬ್ ರಿಲೇಟೆಡ್ ಇರ್ಬೋದು, ಪ್ರೀತಿ ರಿಲೇಟೆಡ್ ಇರ್ಬೋದು, ಮ್ಯಾರೇಜ್ ರಿಲೇಟೆಡ್ ಇರ್ಬೋದು. ಅದರಿಂದ ನಿಮಗೆ ಖುಷಿಯಾಗುತ್ತೆ, ಸಂತೋಷ ಸಿಗುತ್ತೆ, ಪೀಸ್ಫುಲ್ ಆಗಿರುವಂತಹ ಲೈಫ್ ಸಿಗುತ್ತೆ, ನೆಮ್ಮದಿಯ ಜೀವನ. ಇಲ್ಲಿ ನೀವು ನಿಮ್ಮ ಸಮಸ್ಯೆಯ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೀರಾ, ಬಟ್ ಕರೆಂಟ್ ಸಿಚುವೇಶನಲ್ಲಿ ಎಟ್ ಪ್ರೆಸೆಂಟ್ ಮೂಮೆಂಟಲ್ಲಿರುವಂತಹ ಕೆಲವೊಂದು ಸುಂದರವಾದ ಕ್ಷಣಗಳನ್ನು ನೀವು ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ಇಲ್ಲಿ ರಿಕವರಿ ಅಂತೂ ಆಗೇ ಆಗುತ್ತೆ. ಅದು ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಲವ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಹಸ್ಬೆಂಡ್ ವೈಫ್ ಇರುವಂತಹ ಮಿಡ್ಲಲ್ಲಿರುವಂತಹ ಪ್ರಾಬ್ಲಮ್ ಇರ್ಬೋದು, ಫ್ರೆಂಡ್ಸ್ ಮಿಡ್ಲ್ ಆಗಿರುವಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು. ಬಟ್ ಜೀವನದಲ್ಲಿ ಒಂದು ಬದಲಾವಣೆ, ಸಡನ್ ಚೇಂಜಸ್ ಬರುತ್ತೆ. ನೀವು ಏನು ಆಗಲ್ಲ, ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೀರೋ, ಜಸ್ಟ್ ಮಿರಾಕಲ್ ಥರ ಆಗುತ್ತೆ. ಇಲ್ಲಿ ಸ್ವಲ್ಪ ನಿಮ್ಮ ಬಗ್ಗೆ ನೀವು ಫೋಕಸ್ ಮಾಡಿ ಅಲ್ಲ, ನಿಮ್ಮನ್ನು ನೀವು ಪ್ರೀತಿಸಿ. ಮಿರರ್ ಮುಂದೆ ನಿಂತ್ಕೊಂಡು, ಕನ್ನಡಿಯ ಮುಂದೆ ನಿಂತ್ಕೊಂಡು ಜಸ್ಟ್ ನಿಮ್ಮನ್ನು ನೀವು ನೋಡಿ, ಮುಂಚೆ ಹೆಂಗಿದ್ರಿ, ಇವಾಗ ಹೆಂಗಿದ್ದೀರಾ, ಫೇಸಲ್ಲಿ ಯಾವ ಥರ ಡಲ್ನೆಸ್ ಉಂಟು, ವೀಕ್ ಆಗಿದ್ದೀರಾ, ಆ ಒಂದು ಖುಷಿ ಇರ್ಬೋದು, ಸಂತೋಷ ಇರ್ಬೋದು, ಅಥವಾ ಒಂದು ಏನು ಒಂದು ರೀತಿಯಲ್ಲಿ ಚಾರ್ಮಿಂಗ್ ಫೇಸ್ ಅದು ಇಲ್ಲ, ಎಲ್ಲನೂ ನಿಮ್ಮ ಮುಖನೇ ಹೇಳ್ತಾ ಉಂಟು ನೀವು ಯಾರು, ಏನಾಗಿದ್ದೀರಾ. ಸೊ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ನಿಮ್ಮ ಬಗ್ಗೆ. ನೀವು ಅವರು ಇದ್ದಾಗ, ಅವರು ನಿಮ್ಮ ಜೊತೆ ಚೆನ್ನಾಗಿ ಇದ್ದಾಗ ಹೇಗಿದ್ರಿ, ಇವಾಗ ಹೇಗಿದ್ದೀರಾ. ಇದಕ್ಕಿಂತ ದೊಡ್ಡ ಮೋಟಿವೇಶನ್, ಇದಕ್ಕಿಂತ ದೊಡ್ಡ ಲೈಫ್ ಚೇಂಜಿಂಗ್ ಪಾಯಿಂಟ್ ಬೇರೆ ಯಾವುದು ಕೂಡ ಇರಲ್ಲ. ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಕರೆಂಟ್ ಸಿಚುವೇಶನಲ್ಲಿ ನಾನೇನು ಹೇಳ್ತಾ ಇದ್ದೇನೆ, ಸೊ ಇದನ್ನು ಫಾಲೋ ಮಾಡಿ. ನಾನೇನು ಆಗ್ತಾ ಉಂಟು ಅಂತ ಹೇಳ್ತೇನೆ, ಏನು ಮಾಡಬೇಕು ಅಂತಲೂ ಹೇಳ್ತೇನೆ. ಸೊ ನೀವು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದರೆ very soon you will get result. ಇಲ್ಲ, ನಾನು ಸ್ವಲ್ಪ ಕೆಲವರಲ್ಲಿ ಏನಂದರೆ ಯಾವುದು ಕೂಡ ಚೇಂಜಸ್ ಮಾಡ್ಕೊಳ್ಳಿಕ್ಕೆ ರೆಡಿ ಇಲ್ಲ. ನಾನು ಏನು ಹೇಳ್ತಾ ಇದ್ದೇನೆ ಅದನ್ನು ನೀವು ಫಾಲೋ ಮಾಡ್ತಾ ಇಲ್ಲ. ಇಲ್ಲಿ ನೀವು ಫಾಲೋ ಮಾಡಿದ್ರೂ ಗೊತ್ತಾಗುತ್ತೆ ನನಗೆ, ಫಾಲೋ ಮಾಡಿಲ್ಲ ಅಂದ್ರೂ ಗೊತ್ತಾಗುತ್ತೆ, ಹೌದಲ್ವಾ ಹೇಳಿ? ಸ್ವಲ್ಪ ನಿಮಗೆ ನೋವಾಗುತ್ತೆ, ದುಃಖ ಉಂಟು, ಯಾವುದು ಕೂಡ ಮನಸ್ಸು ಇವಾಗ ಅಂದರೆ ಅಡ್ಜಸ್ಟ್ ಆಗ್ತಾ ಇಲ್ಲ ನಿಮ್ಮದು. ನಾನು ಹೇಳ್ತೇನೆ, ಇಲ್ಲಿ ರೀಡಿಂಗ್ ಮಾಡ್ತೇನೆ, ಎಲ್ಲ ಮಾಡ್ತೇನೆ, ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ಕೂಡ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಯಾರೆಲ್ಲ ಜಾಯಿನ್ ಮೆಂಬರ್ಸ್ ಇದ್ದೀರಾ, ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟೆ ನಾನು ನಿಮಗೆ ಗೈಡ್ ಮಾಡ್ತೇನೆ. ಕೆಲವರದ್ದು ಪರ್ಸನಲ್ ರೀಡಿಂಗಲ್ಲಿ ಅಂದರೆ ನಾನು ಹೇಳ್ತೇನೆ, ಬಟ್ ಅವರು ಅದನ್ನು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾರೆ, ಬಟ್ ಅದನ್ನು ಫಾಲೋ ಮಾಡಲ್ಲ. ಇಲ್ಲಿ ಕೂಡ ಅದೇ ಸಮಸ್ಯೆ ಆಗ್ತಾ ಉಂಟು. ಏನಕ್ಕೆ ಆ ಥರ ಆಗ್ತಾ ಉಂಟು?
ಒಂದು ಎರಡು ಮೂರು ದಿವಸ ಫಾಲೋ ಮಾಡಿ, then ಇದು ಕಂಟಿನ್ಯೂ ಆಗುತ್ತೆ. ಮತ್ತು ನಿಮಗೆ ದೈವ ದೇವರ ಅನುಗ್ರಹ ಅನ್ನೋದು ತುಂಬ ಉಂಟು, ಸಂಪೂರ್ಣವಾಗಿ ಉಂಟು. ಒಂದು ಹ್ಯಾಪಿ ಚೇಂಜಸ್ ಅನ್ನೋದು ಬರುತ್ತೆ. ಎನರ್ಜಿ ಲೆವೆಲಲ್ಲಿ ಕೂಡ ಏನು ಡಲ್ ಇಲ್ಲ, ಬಟ್ ಆಲೋಚನೆ ಮಾಡ್ತಾ ಇದ್ದೀರಲ್ಲ ಏನಕ್ಕೆ ಅಷ್ಟು. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಬಿಂದಾಸ್ ಆಗಿದ್ದಾರೆ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ ಕರೆಂಟ್ ಸಿಚುವೇಶನಲ್ಲಿ. ಬಟ್ ಇಲ್ಲ, ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ನಿಮ್ಮಿಂದ ದೂರ ಇದ್ರೂ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ, ಸೀಕ್ರೆಟಾಗಿ ವಾಚ್ ಮಾಡ್ತಾರೆ. ಟ್ರೂ ಫೀಲಿಂಗ್ಸ್, ಟ್ರೂ ಲವ್. ನೀವು ಎಷ್ಟು ಪ್ರೀತಿ ಮಾಡಿದ್ದೀರಾ, ಅವರೆಷ್ಟು ಪ್ರೀತಿ ಮಾಡ್ತಾಯಿದ್ರು, ಈ ಸಂಬಂಧ ಯಾವಾಗಲೂ ಒಟ್ಟಿಗೆ ಇರುವಂಥದ್ದು. ಆದರೆ ಮಿಡ್ಲಲ್ಲಿ ಸಮಸ್ಯೆಗಳಾಗುತ್ತೆ, ಅಡೆತಡೆಗಳು ಬರುತ್ತೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಬರುತ್ತೆ, ಅವರ ಲೈಫಲ್ಲಿ ಅವರದ್ದೇ ಆದಂತಹ ಪರ್ಸ್ನಲ್ ಇಶ್ಯೂ ಆಗುತ್ತೆ. ಅದರಿಂದ ಆ ವ್ಯಕ್ತಿ ಚೇಂಜ್ ಆಗಿದ್ದಾರೆ ವಿನಃ ಬೇಕಂತ ಅವರು ಇಲ್ಲಿ ಚೇಂಜ್ ಆಗಿಲ್ಲ. ಕೆಲವರು ಸಂಮೋಹನಕ್ಕೆ ಒಳಪ ಆಗಿದ್ದಾರೆ, ಇನ್ನು ಕೆಲವರು ವಶೀಕರಣಕ್ಕೆ ಒಳಗಾಗಿದ್ದಾರೆ. ಮನಸ್ಸಿನಲ್ಲಿ ಕೆಲವೊಂದು ಹೇಳ್ಕೊಳ್ಳಿಕ್ಕೆ ಆಗದಂತಹ ನೋವುಂಟು. ಪರ್ಸ್ನಲ್ ಪ್ರಾಬ್ಲಮ್ ಇರ್ಬೋದು, ಮದರ್ ರಿಲೇಟೆಡ್, ಫಾದರ್ ರಿಲೇಟೆಡ್ ಅಥವಾ business related, job related. So ಏನೋ ಒಂದು ಆಲೋಚನೆ ಮಾಡಿದರು, ಸಡನ್ನಾಗಿ ಅದು ಆಗಿಲ್ಲ. ಸೊ ಅದು ಅವರಿಗೂ ಸ್ಟ್ರೆಸ್ ಆಗಿದೆ, ಡಿಪ್ರೆಷನಲ್ಲಿದ್ದಾರೆ ಆ ವ್ಯಕ್ತಿ ಕೂಡ. ಕೆಲವೊಂದು ಸಂದರ್ಭದಲ್ಲಿ ಅವರಾಗಿಯೇ ನಿಮ್ಮ ಹತ್ರ ಬರ್ತಾರೆ, ಬಟ್ ಇಲ್ಲಿ ನೀವು ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಎಷ್ಟೋ ವಿಷಯಗಳನ್ನು ನಿಮ್ಮ ಜೊತೆ ಹೇಳಬೇಕು ಅಂತ ಹೇಳ್ತಾರೆ, ಮನಸ್ಸು ಬಿಚ್ಚಿ ಮಾತನಾಡಬೇಕು ಅಂತ. ಅದೇ ಕನ್ಫ್ಯೂಷನ್ ಉಂಟು ಅವರಿಗೂ ಕೂಡ. ಬಟ್ ನೀವಿಲ್ಲಿ ಕಣ್ಣೀರು ಹಾಕ್ತಾ ಇದ್ದೀರಾ, ಅದು ಅವರಿಗೆ ಗೊತ್ತಾಗುತ್ತೆ. ಕಣ್ಣೀರು ಹಾಕಬೇಡಿ, ನಿಮ್ಮ ನೋವು ಅವರು ನೋಡಲಿಕ್ಕೆ ಇಷ್ಟಪಡಲ್ಲ. ಅವರಾಗಿ ನಿಮಗೆ ನೋವು ಕೊಡ್ತಾ ಇದ್ದಾರೆ, ಬಟ್ ಅದು ಅವರಿಗೆ ಅರ್ಥ ಆಗ್ತಾ ಇಲ್ಲ. ನಿಮ್ಮ ಕಣ್ಣೀರನ್ನು ಅವರು ಬಯಸಲ್ಲ ನೋಡಲಿಕ್ಕೆ. ಅವರು ನಿಮ್ಮಿಂದ ಒಂದು ಕಾಲ್ ಅಥವಾ ಮೆಸೇಜಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ನ್ಯೂ ಬಿಗಿನಿಂಗ್, ಯಾರದ್ದೆಲ್ಲ ನಂಬರ್ ಬ್ಲಾಕ್ ಆಗಿದೆ, ಅನ್ಬ್ಲಾಕ್ ಕೆಲವರದ್ದಾಗಿದೆ. ಸೊ ನೀವಾಗಿ ಒಂದು ಕಾಲ್ ಮಾಡಿ, ಮೆಸೇಜಸ್ ಮಾಡಿ. ಅನ್ಬ್ಲಾಕ್ ಆಗಿಲ್ಲ ಅಂದರೆ ನನ್ನ ಜೊತೆ ಹೇಳಿ ಕಮೆಂಟಲ್ಲಿ, ನಾನು ಪ್ಲೇಯರ್ ಮಾಡ್ತೇನೆ. ಮತ್ತು ಇಲ್ಲಿ ಒಂದು ನ್ಯೂ ಬಿಗಿನಿಂಗ್ ಅನ್ನೋದು ವೆರಿ ಸೂನ್ ಆಗುತ್ತೆ. ಒಂದು ಸರ್ಪ್ರೈಸ್ ಕೂಡ ಕಾದಿದೆ ನಿಮಗೆ. ನಾನು ಅದೇ ಹೇಳಿದೆ ಅಲ್ಲ, ಆಟೋಮೆಟಿಕ್ಕಾಗಿ ಸಡನ್ ಚೇಂಜಸ್ ಬರುತ್ತೆ ಅಂತ. ಸೊ ಅದೇ ಬರ್ತಾ ಉಂಟು. ಇಲ್ಲಿ ಒಂದು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ, ತುಂಬ ಪಾಸಿಟಿವ್ ಆಗಿದ್ದಾರೆ ನಿಮ್ಮ ಬಗ್ಗೆ. ಏನೇ ಒಂದು ಸಮಸ್ಯೆ ಇದ್ರೂ ಅದರ ಹೊರತಾಗಿ ಕೂಡ ಈ ಪ್ರೀತಿಯನ್ನು ತುಂಬ ಪ್ರೀತಿಸ್ತಾರೆ. True love, true feelings. ನೀವು ಕಣ್ಣೀರು ಹಾಕಬೇಡಿ, ಅಳಬೇಡಿ ಅಂತ ಅವ್ರು ನಿಮಗೆ ಹೇಳ್ತಾ ಇದ್ದಾರೆ ಮನಸ್ಸಿನಿಂದ. ನಿಮ್ಮ ನೋವು ಅವರಿಗೆ ಅರ್ಥ ಆಗುತ್ತೆ. ನಿಮ್ಮ ಬಗ್ಗೆ ತುಂಬ ಪ್ರೊಸೆಸಿವ್ ಆಗಿದ್ದಾರೆ ಅವರು. ನೀವು ಯಾರ ಜೊತೆ ಆದರೂ ಮಾತನಾಡ್ತೀರಾ ಅಥವಾ ಎಲ್ಲೋ ಒಂದು ಕಡೆ ನಿಮ್ಮನ್ನು ಯಾರಾದರೂ ಮೋಸ ಮಾಡ್ತಾರಾ ಅಥವಾ ನಿಮ್ಮ ಮನಸ್ಸನ್ನು ಒಂದು ರೀತಿ ನೆಗೆಟಿವ್ ಶೇಡಿಂದ ಚೇಂಜ್ ಮಾಡ್ತಾರಾ. ತುಂಬ ನಿಮ್ಮ ಬಗ್ಗೆ, ನೀವು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮವರಿಗೆ ತುಂಬ ನಿಮ್ಮ ಬಗ್ಗೆ ಕಾಳಜಿ ಉಂಟು, ತುಂಬ ಪ್ರೊಸೆಸಿವ್ ಆಗಿದ್ದಾರೆ. ನನ್ನವಳು ನನ್ನವನು ಅನ್ನೋ ಫೀಲಿಂಗ್ ಇಲ್ಲಿ ಎದ್ದು ಕಾಣ್ತಾ ಉಂಟು. ಇಲ್ಲಿ ಅವ್ರು ಕಾಲ್ ಮಾಡಬೇಕು ಅಂತ ಇದ್ದಾರೆ, ಬಟ್ ಎಲ್ಲೋ ಒಂದು ಕಡೆ ಸಮಯ ಸಂದರ್ಭ ಅಥವಾ ಏನೋ ಒಂದು ಸಿಚುವೇಶನಲ್ಲಿ ಅವರು ನಿಮ್ಮ ಜೊತೆ ಇರಲಿಕ್ಕೆ ಆಗಲಿಲ್ಲ. ಸೊ ಅದರ ಬಗ್ಗೆ ತುಂಬ ಬೇಸರ ಪಟ್ಕೊಳ್ತಾ ಇದ್ದಾರೆ. ಈ ರಿಲೇಷನ್ಶಿಪ್ಪಲ್ಲಿ ಒಂದು ಕೆಲವರು ಮಿಡ್ಲಲ್ಲಿ ಸಪ್ರೇಷನಲ್ಲಿದ್ದೀರಾ, ಜಗಳ ಆಗಿದೆ, ಬಟ್ ಇದರ ಹೊರತಾಗಿಯೂ ಕೂಡ ಇಲ್ಲಿ ಒಂದು ರೀಕನೆಕ್ಟ್ ಎನರ್ಜಿ ಉಂಟು. ಹಾಗಾಗಿ ನೀವು ಪಾಸಿಟಿವ್ ಆಗಿರಬೇಕು, ಅತಿಯಾಗಿ ಆಲೋಚನೆ ಮಾಡಬೇಡಿ. ತುಂಬ ಆಲೋಚನೆ ಮಾಡಿ ಮಾಡಿ ನೀವೇ ಡಿಪ್ರೆಷನಲ್ಲಿರ್ತೀರಾ, ಸ್ಟ್ರೆಸ್ಸಲ್ಲಿರ್ತೀರಾ, ನೆಗೆಟಿವ್ ಎನರ್ಜಿಯಲ್ಲಿರ್ತೀರಾ. ಸೊ ಆವಾಗ ನೆಗೆಟಿವ್ ಎನರ್ಜಿ ನಿಮ್ಮ ಸುತ್ತಮುತ್ತಲಿದ್ದರೆ ಅದು ಆಕರ್ಷಣೆ ಆಗಲಿಕ್ಕೆ ತುಂಬ ಈಸಿ ಆಗುತ್ತೆ. So just focus about yourself. ನಿಮ್ಮ ಬಗ್ಗೆ ನೀವು ಸ್ವಲ್ಪ ಫೋಕಸ್ ಮಾಡಿ. ಲವ್, ನಿಮ್ಮ ಬಗ್ಗೆ ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಪ್ರೀತಿಯನ್ನು ನೀವು ಪ್ರೀತಿಸಿ. ಅವ್ರು ನಿಮ್ಮ ಜೊತೆ ಕಾಲ್ ಮಾತನಾಡ್ತಾ ಇಲ್ವಾ, ಬೈದಿದ್ದಾರಾ, ಲೀವ್ it, ಬಿಟ್ಬಿಡಿ. ಅವ್ರು ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ, ಪಾಸಿಟಿವ್ ವೈಬ್ರೇಷನ್ಗೆ ಬನ್ನಿ. ನೋಡಿ, ನಾನು ಏನು ಹೇಳ್ತೇನೆ ಅದನ್ನು ನೀವು ಜಸ್ಟ್ ಫಾಲೋ ಮಾಡಿ. ಏನಂದರೆ ಇವಾಗ ಏನಾಗ್ತಾ ಉಂಟು ಕರೆಂಟ್ ಸಿಚುವೇಶನ್ ನಿಮಗೆ ಅರ್ಥ ಆಯಿತು, ನೀವು ಹೇಗಿದ್ದೀರಾ ಅವ್ರು ಹೇಗಿದ್ದಾರೆ ಅಂತ. ಸೊ ಏನು ಮಾಡಬೇಕು ನೀವು? ಸೆಲ್ಫ್ ಲವ್, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಪ್ರೀತಿಯನ್ನು ನೀವು ಆಕರ್ಷಣೆ ಮಾಡಿ. ನಿಮ್ಮನ್ನು ನೀವು ಹೀಲ್ ಮಾಡಿಕೊಳ್ಳೋದ್ರ ಜೊತೆಗೆ ನಿಮ್ಮವರನ್ನು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡೋದು. ಸೊ ಈ ಒಂದು ಏಂಜಲ್ಸ್ ನಂಬರ್, ದೈವಿಕ ಸಂಖ್ಯೆಯನ್ನು ನೀವು ಹೇಳ್ಕೊಳ್ಬೇಕು. ಸೊ ಅಕ್ಕ ಎಷ್ಟು ಏಂಜಲ್ಸ್ ನಂಬರ್ ಕೊಡ್ತೀರಾ, ಎಷ್ಟು Mantra ಹೇಳ್ತೀರಾ, ಸೊ ನಿಮಗೆ ಯಾವುದು ಆಗುತ್ತೆ ಮಾಡಲಿಕ್ಕೆ ಅದನ್ನು ಮಾಡಿ. ಇದು self love and attraction love. ನಿಮ್ಮನ್ನು ನೀವು ಪ್ರೀತಿಸೋದ್ರ ಜೊತೆ ನಿಮ್ಮ ಹುಡುಗ ಹುಡುಗಿ ಅಥವಾ ನಿಮ್ಮ ಹಸ್ಬೆಂಡ್ ವೈಫ್ ಅಥವಾ ನಿಮ್ಮ ಫ್ರೆಂಡ್, ಸೊ ಅವರನ್ನು ಆಕರ್ಷಣೆ ಮಾಡಲಿಕ್ಕೂ ಇದು ಸಹಾಯ ಮಾಡುತ್ತೆ. ಇದನ್ನು ನೀವು ಒಂದು ಇಪ್ಪತ್ತೊಂದು ದಿವಸ ನಲವತ್ತೊಂದು ದಿವಸ ಕಂಟಿನ್ಯೂ ಹೇಳ್ಕೊಳ್ಬೇಕಾಗುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ. ಇನ್ನು three days, twenty four hours, forty eight hours, seven days ಅಲ್ಲಿ ನಿಮಗೆ ಇದು ಗೊತ್ತಾಗುತ್ತೆ, ನಿಮಗೆ ಆಗುತ್ತಾ ವರ್ಕ್ ಆಗುತ್ತಾ ಇಲ್ವಾ, ಒಂದು ಎನರ್ಜಿ ಸಿಗುತ್ತೆ. ಸೊ ಆಟೋಮೆಟಿಕ್ ಆಗಿ. ಸೊ ಅದನ್ನು ಕಂಟಿನ್ಯೂ ಮಾಡಿ. ಇಲ್ಲಾಂದರೆ ನಾನು ನಿಮಗೆ ಬೇರೆ ಏಂಜಲ್ಸ್ ನಂಬರ Mantra ಹೇಳ್ತೇನಲ್ಲ, ಸೊ ಅದನ್ನು ಕಂಟಿನ್ಯೂ ಮಾಡಿ. ಎಲ್ಲರಿಗೂ ಒಂದೇ Mantra ಆಗಿ ಬರಬೇಕು ಅಂತ ಇಲ್ಲ, ಬಟ್ ಇದು hundred percent self love and attraction ಲವ್ಗೋಸ್ಕರ. So hundred percent ಇದು ಪ್ರತಿಯೊಬ್ಬರಿಗೂ ನಾನು ನನ್ನ ಕ್ಲೈಂಟಿಗೆ ಹೇಳಿದಾಗ ಹೇಳಿದ್ದೇನೆ. ಸೊ ಅವ್ರಿಗೆ ಎಲ್ಲರಿಗೂ ವರ್ಕ್ ಆಗಿದೆ. ಸೊ ಹಾಗಾಗಿ ನಿಮಗೆ ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ. ಏನು ನಿಮ್ಮದು ಹೆಸರು, ಅವರ ಹೆಸರು, ಏನು ಸಮಸ್ಯೆ ಉಂಟು, ಹಣಕಾಸಿಗೆ ಸಂಬಂಧಿಸಿದಿರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಲವ್ ರಿಲೇಟೆಡ್ ಅಥವಾ ಮ್ಯಾರೇಜ್ ರಿಲೇಟೆಡ್ ಏನೇ ಒಂದು ಸಮಸ್ಯೆ ಇದ್ರೂ ಅನ್ಬ್ಲಾಕ್ ಮಾಡಬೇಕಾ. ಸೊ ನೀವು ಇಲ್ಲಿ ಕಮೆಂಟಲ್ಲಿ ಹೇಳಿ, ನಾನು ಪ್ರಾರ್ಥನೆ ಮಾಡ್ತೇನೆ. ಈ ಒಂದು ದೈವಿಕ ಸಂಕೇತ ಬಂದುಬಿಟ್ಟು ಈ ಥರ ಉಂಟು, one two one two one two one two ಇದೇ ಥರ ಹೇಳಬೇಕು. ಒಂದು ಸಾವಿರದ ಇನ್ನೂರ ಹನ್ನೆರಡು ಹಾಗೆ ಹೇಳೋದಲ್ಲ, ಒನ್ ಟೂ ಒನ್ ಟೂ ಹೀಗೇನೆ ಹೇಳ್ಕೊಳ್ಬೇಕಾಗುತ್ತೆ. ಒಂದು ದೈವಿಕ ಸಂಖ್ಯೆ ಟೈಮ್ ಸಿಕ್ಕಿದಾಗ ಎಲ್ಲ one two one two one two one two one two one two ಈ ಥರ ಚಾಂಟ್ ಜಪ ಮಾಡಬೇಕಾಗುತ್ತೆ. ಪಾಸಿಟಿವ್ ಆಗಿರಿ, ಪಾಸಿಟಿವ್ ಮನಸ್ಥಿತಿಯಿಂದ ಮಾಡಿ. ಹಾಗೆಯೇ ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಬೇಕಿದ್ರೆ ಸೊ ಅಲ್ಲಿ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ಗೈಡ್ಲೈನ್ಸ್ ಕೊಡ್ತೀನಿ, ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ಅಲ್ಲಿ problem solving, problem solving with mantra, problem solving ಇದ್ದು Tantra ಅಂತ ಮೂರು ಲೆವೆಲಲ್ಲಿ ಉಂಟು. ಸೊ ನಿಮಗೆ ಯಾವ್ದು ಬೇಕು ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಏನೇ ಒಂದು ಸಮಸ್ಯೆ ಇರ್ಬೋದು, ಮಾನಸಿಕ ಹಿಂಸೆ ಇರ್ಬೋದು, ಅಥವಾ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ, ಅಥವಾ ಯಾರ ಹಣ ಕೊಡ್ತಾ ಇಲ್ಲ ನಿಮಗೆ ತಗೊಂಡಿದ್ದಾರೆ, ಅಥವಾ ಆಸ್ತಿಯ ವಿಷಯವಾಗಿ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಜಗಳ ಆಗ್ತಾ ಇರ್ಬೋದು, ಅಥವಾ ಲವ್ ರಿಲೇಟೆಡ್ ಸಮಸ್ಯೆ, ಅಥವಾ ಮ್ಯಾರೇಜ್ ರಿಲೇಟೆಡ್ ಸಮಸ್ಯೆ, business related, job related, private ಅಥವಾ ಗೌರ್ಮೆಂಟ್. ಸೊ ಏನೇ ಒಂದು ವಿಷಯ ಇದನ್ನು ನೀವು ಅಲ್ಲಿ ಶೇರ್ ಮಾಡ್ಬೋದು. ನೀವು ಏನು ಶೇರ್ ಮಾಡ್ತೀರಾ ಅದು ಪರ್ಸ್ನಲ್ ಆಗಿರುತ್ತೆ, ಹೈಡ್ ಆಗಿರುತ್ತೆ, ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ನಾನಲ್ಲಿ ನಿಮಗೆ ಕೆಲವೊಂದು ತಂತ್ರಗಳನ್ನು ಹೇಳ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳ್ತೇನೆ. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ, ಏನು ಪ್ರಾಬ್ಲಮ್ ಅಂತ ಅದು ಸಾಲ್ವ್ ಆಗಲಿಕ್ಕೆ ಧೈರ್ಯವಾಗಿರಿ. ಹಾಗೆಯೇ ಯಾರಿಗಾದ್ರು ಪರ್ಸನಲ್ ಪ್ರಾರ್ಥನೆ ಮಾಡಬೇಕು ಅಂದರೆ ಸೊ ನೀವು ನಿಮ್ಮದು ಹೆಸರು ನೇಮ್ ಹಾಕಿಬಿಟ್ಟು ಏನು ಸಮಸ್ಯೆ ಅಂತ ಅದನ್ನು ಹೇಳ್ಕೊಳ್ಳಿ. ಸಮಸ್ಯೆ ಎಲ್ಲಿದ್ರೂ ಓಕೆ ಹೇಳ್ಕೊಳ್ಳಿ, ಇಲ್ಲದ್ರೂ ಓಕೆ. ಮತ್ತು ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ಜಾಯಿನ್ ಬಟನ್ ಜಾಯಿನ್ ಆದವರಿಗೆ ಮಾತ್ರ ಅಂತಲ್ಲ, ಎಲ್ಲರಿಗೂ ಪ್ರಾರ್ಥನೆ ಮಾಡ್ತೇನೆ. ಸೊ ಜಾಯಿನ್ ಬಟನ್ ಜಾಯಿನ್ ಆದಲ್ಲಿ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ಗೈಡ್ಲೈನ್ಸ್ ಕೊಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ನಾನು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ವಿಡಿಯೋಲ್ಲಿ ಮಿಸ್ ಆಗಲ್ಲ. ಕೆಲವೊಂದು ಮಂತ್ರಗಳನ್ನು ನಾನು ಜಪ ಮಾಡಿರ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ಸೊ ಹಾಗಾಗಿ ನಿಮ್ಮ ಪರವಾಗಿ ಪರ್ಸನಲ್ ಪ್ರಾರ್ಥನೆ ಮಾಡಿಬಿಟ್ಟು ನಾನು ಮಾಡಿರ್ತೇನೆ ಅದನ್ನು. ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.